ಸ್ಫೋಟ ಅನ್ನಲ್ಲ ರಾಜಕೀಯ ವಿಪ್ಲವ ಇನ್ನೊಂದು ಸತ್ತಿದಂಟು ಆಗೋ ಲಕ್ಷಣ ಇದೆ ಅದು ಹೇಳಿದೆ ಫ್ಲೋಟ್ ಮೇಘ ವಾಯು ಫ್ಲೈಟ್ದೆಲ್ಲ ಹೇಳಿದ್ದಲ್ಲ ಫ್ಲೈಟ್ ಬಿತ್ತು ಜನ ಸಾಯ್ತಾರೆ ಮರಣ ಆಗ್ತದೆ ಜಲಪ್ರಳಯವಾಗ್ತದೆ ಸಮುದ್ರದಲ್ಲಿ ಆಗ್ತದೆಲ್ಲ ಹೇಳಿದ್ದಲ್ಲ ಆಗ್ತದೆ ಇನ್ನೊಂದು ಶ್ರಾವಣದಲ್ಲಿ ಹೇಳ್ತೀನಿ ಜನವರಿ ಒಳಗೊಂದು ಬಹಳ ದೊಡ್ಡ ಆಘಾತ ಆಗೋ ಲಕ್ಷಣ ಇದೆ ಇಂಡಿಯಾ ಸೂಳೆಯ ಮಗನುಟ್ಟಿ ಇದನ್ನ ಇಟ್ಕೊಂಡಿರಿ ಪರಿಹಾರ ಮುಂದೆ ಹೇಳ್ತೀನಿ ಸೂಳೆಯ ಮಗನುಟ್ಟಿ ಆಳುವನು ಮುನಿಪುರವ ಯುದ್ಧವಿಲ್ಲದ ಮಡಿಯೇ ಪುರವಲ್ಲ ಕೂಡ ಅದೀತು ಇದು ರಿಸಲ್ಟ್ ಹೇಳ್ತೀನಿ ಬಿಡಿಸಿ ಹೇಳ್ತೀನಿ ಇನ್ನೊಂದು ಅಕಾಲದಲ್ಲಿ ಮಳೆ ಬಂದರೆ ಸಕಾಲದಲ್ಲಿ ಮಳೆಗೆ ತೊಂದರೆ ಆಗ್ತದೆ ಮುಂದೆ ಬೇಕಾದಾಗ ಮಳೆ ಬರಲ್ಲ ಈಗ ಬಂದ್ಬಿಡಿತ ನಮ್ಮದು ಒಳ್ಳೆ ಬಿತ್ತನೆ ಕಾಲ ಬೆಳೆ ಕಾಲ ಬೇಕಾದಾಗ ಬರಲ್ಲ ಕಾಲದಲ್ಲಿ ಮಳೆ ಬಂದರೆ ಸಕಾಲಿ ತೊಂದರೆ ಆಗ್ತದೆ ಈ ಸರಿ ಅಂಥದ್ದು ಏನಿಲ್ಲ ಸಮತೋಲನ ಆಗ್ತದೆ ಇನ್ನೂ ಜಲಪ್ರಳಯ ಇದೆ ಜಲಪ್ರಳಯ ಇಡೀ ಭಾರತ ಇವು ಜಗತ್ತಿಗೆ ಇದು ಸಾಗರದಲ್ಲಿ ಒಂದು ಅಚ್ಚರಿಯ ಸಂಗತಿ ಕಾಣುತ್ತೆ ಅಂತ ಸ್ಫೋಟ ನಾವು ಅಲ್ಲಿ ಒಂದು ಇದೆ ಎರಡು ಸೇರೇ ಆಗುತ್ತೆ ಮನುಷ್ಯನೇ ಮಾಡೋದರಲ್ಲಿ ಕೆಲವೊಂದು ಹೇಳಕ್ಕೆ ಹೆದರಿಕೆ ಆಗುತ್ತೆ ಪರಿಹಾರ ಏನಲ್ಲ ಭಗವಂತನ ಧ್ಯಾನ ಮಾಡಬೇಕು ಅಷ್ಟೇ ಯಾವ ಪೂಜೆ ಪುರಸ್ಕಾರದಿಂದ ಏನು ಉಪಯೋಗ ಆಗಲ್ಲ ನೇರವಾಗಿ ಭಗವಂತನ ಧ್ಯಾನ ಮಾಡೋದೇ ಮುಖ್ಯ ನೆನೆಸ್ಬೇಕು ಭಗವಂತ ಸೂಳೆಯ ಮಗನುಟ್ಟಿ ಆಳುವನು ಮುನಿಪುರವ ಯುದ್ಧವಿಲ್ಲದ ಮಡಿಯೇ ಪುರವಲ್ಲ ಕೂಡಾದೀತು ವಾಮಾವತ ವಾಮ ವಿಷ್ಣು ವಾಮಾವತಾರದಲ್ಲಿ ವಾಮನ ಭೂಮಿ ಕೇಳಿದ ಕೂರಡಿ ಭೂಮಿ ಕೇಳ್ದ ಎಲ್ಲ ಕತ್ತು ಉಳಿತು ಅಮೇರಿಕ ದೇಶದಲ್ಲಿ ಅಲ್ಲೇ ತುಳಿದದ್ದವನ್ನ ವಾಮನ ವಿಷ್ಣು ವಾಮಾವತಾರದಲ್ಲಿ ಬಲಿಯ ಅದನ್ನು ಮುನಿಪುರ ಅಂತ ಕರೆದರು ಏಸಂಟ್ ಇಂಡಿಯಾ ಹಿಸ್ಟ್ರಿ ಒಳಗೆ ಅಮೇರಿಕಾವನ್ನ ಮುನಿಗೆ ದಾನ ಕೊಟ್ಬಿಟ್ನಲ್ಲ ಅವನು ವಾಮನಿಗೆ ದಾನ ಕೊಟ್ಟನಪ್ಪ ಅದು ಮುನಿಪುರ ಯುದ್ಧವಿಲ್ಲದ ಮಡಿಯ ಪುರವಲ್ಲ ಕೂಡ ಆದ ಮುನಿಪುರ ಅಂದ್ರೆ ಅಮೇರಿಕೊಂಡ್ರೆ ಮುನಿಪುರ ಅಂತ ಕರೀತಾರೆ ಅದು ಅಮೇರಿಕ ಒಂದೇಶದಾಗೆಲ್ಲ ಎಲ್ಲರೂ ಸೇರ್ಕೊಂಡ್ರಲ್ಲಿ ಶ್ರಾವಣ ಮೇಲೆ ಹೇಳ್ತೀನಿ ಅದ್ರ ಬಗ್ಗೆ ನೋಡು ಹೇಳಿದೀನಿ ಇನ್ನೂ ನೋಡ್ತಿರ್ಬೇಕಾರೆ ಹೇಳಿದ್ನಲ್ಲ ಮೊನ್ನೆ ಹೇಳಿದ ಕೆಲವು ಮುಳುಗ್ತವೆ ದೇಶಗಳು ಕೆಲವು ಹೇಳ್ತವೆ ಹೊಸ ರಾಜ್ಯಗಳು ಉತ್ಪತ್ತಿ ಆಗ್ತವೆ ಅಂತ ಮೊನ್ನೆ ನಾನು ಮತ್ತು ಮದ್ದಿಲ್ಲದ ಕಾಯಿಲೆ ಬರುತ್ತೆ ಐದು ವರ್ಷ ಇರುತ್ತೆ ಕಾಯಿಲೆ ಅದು ಮತ್ತು ಕೊರೋನಾ ಬಂತಿದ್ವು ಇದು ಇನ್ನೊಂದು ರೂಪವನ್ನು ತಾಳುತ್ತೆ ಆದರೆ ಸಾವು ನೋವು ಕಮ್ಮಿ ಕೊರೋ ಕಾಯಿಲೆ ಮಾತ್ರ ಈ ಸಂವತ್ಸರದಲ್ಲಿ ಇದೆ ಅವರು ಹೊಸ ರೋಗ ಉತ್ಪತ್ತಿಯಾಗಿ ಉಸಿರಿಗೆ ಸಂಬಂಧಪಟ್ಟದ್ದು ಜನ ಆ ಥರ ಸಾಯ್ತಾರೆ ಆ ಭೂಮಿ ಹೇಳಿದ ಭೂಮಿ ಗುಡ್ಡ ಬಿಡಿ ಉಳಿತ ಅಂತ ಹೇಳಿದ್ನಿ ಬರೆಯುತ್ತೆ ಉಳುತ್ತವೆ ಸಮುದ್ರ ಜಲಪಾತ ಜನ ಸಾಯ್ತಾರೆ ಹೇಳಿದ್ನಲ್ಲ ಅದಲ್ಲ ನಡೀತಾ ಇದಾರೆ ಇನ್ನೂ ಇದೆ ಅದು ಹೇಳಿ ಭೇಟಿ ಕೊಟ್ಟವರು ಸೋಮಣ್ಣವರು ಸುಮಾರು ಮೂವತ್ತು ನಲ್ವತ್ತು ವರ್ಷಗಳಿಂದ ಇಲ್ಲಿಗೆ ಬರ್ತಾ ಇದ್ದಾರೆ ಅವರು ಏನು ಅಧಿಕಾರದಲ್ಲಿ ಇದ್ದಾಗ ಜನತಾ ಬಜಾರ್ನಲ್ಲಿ ಕೆಲಸ ಮಾಡ್ತಿದ್ದಾಗ ಇಲ್ಲೇ ಬಂದು ಉಳ್ಕೊಂಡು ಹೋಗ್ತಾಯಿದ್ರು ಅವರಿಂದ ಮಠದ ಮೇಲೆ ಭಕ್ತಿಯಿಂದ ನಡ್ಕೊಳ್ತಾ ಇದ್ದಾರೆ ಮೊನ್ನೆ ತುಮಕೂರು ಗೆದ್ದೇ ಬಂದಿ ಮಂತ್ರಿ ಆದರೆ ಬರೋಕ್ಕಾಗಿಲ್ಲ ಮಠಕ್ಕೆ ಬರ್ತೀನಿ ಅಂಥವ್ರು ಅದನ್ನೇ ಬಂದರು ಈಗಲೂ ಅದನ್ನೇ ಇದ್ದರು ನಾನು ಜೀವನದಲ್ಲಿ ಮಠ ಬರ್ತಿಲ್ಲ ಎಲ್ಲ ಅನ್ನೋದ್ರೆ ಇಲ್ಲಿಂದ ನಾನು ನಾನು ಭಕ್ತ ಬಂದಿ ನಾನು ಭಕ್ತಿಯಿಂದ ಬಂದಿದ್ದೀನಿ ಮಂತ್ರಿಯಾಗಿ ಬಂದಿಲ್ಲ ಶಿಷ್ಯನಾಗಿ ಬಂದಿದ್ದೀನಿ ಅಂತ ಹೇಳಿದ್ರು ಹಂಗೆ ಅವ್ರು ಒಳ್ಳೇದಾಗಲಿ ಯಶಸ್ಸಾಗಲಿ ಅಂತ ಆರೈಸ್ತೀವಿ ಸಂಕ್ರಾಂತಿ ಕಳೆದ ಮೇಲೆ ಒಂದು ಯೋಗ ಇದ್ದಂಗೆ ಕಾಣ್ ಇವರಿಗೆ ಅಂತಲ್ಲ ರಾಜ್ಯ ಮಟ್ಟದಲ್ಲಿ ಒಂದು ಉನ್ನತ ಯೋಗ ಅವಕಾಶ ಇದೆ ಹೋಗಿದಲ್ಲ ಅದು ರಾಜ್ಯದ ಮಟ್ಟಕ್ಕೆ ನಿಮ್ಮ ರಾಜ್ಯದ ಮಟ್ಟಕ್ಕೆ ಸಂಕ್ರಾಂತಿ ಮೇಲೆ ರಾಜಕೀಯ ಆಗೋ ಲಕ್ಷಣ ಇದೆ ನಾನು ಮೊದಲೇ ಹೇಳಿದ್ದಾನು ಯುದ್ದಾಗ್ತದೆ ವಾಯು ವಾಯುಪ್ರಣಯ ಆಗ್ತದೆ ಭೂ ಪ್ರಣಯ ಎಲ್ಲ ಜನ ಸಾಯ್ತಾರೆ ಹೆಚ್ಚಾಗ್ತವೆ ಮೇಘ ಸ್ಫೋಟ ಆಗ್ತದೆ ಅಂತ ಹೇಳಿದ್ದ ನಾನು ಇನ್ನೂ ಒಂದು ಸ್ಫೋಟ ಆಗೋದ್ರಿಂದ ಊಹಿಸಲಾರದ ಒಂದು ದುಃಖ ಈ ಭಾರತಕ್ಕೆ ಬರ್ತದೆ ಪ್ರಕೃತಿ ದತ್ತವಾಗಿ ಆಗ್ತದೆ ಸ್ಫೋಟ ಅದನ್ನು ಹೇಳಿದ್ದು ಒಟ್ಟಿಗೆ ಜನಜೀವನ ಅಸ್ಥಿರ ಯಾವಾಗ ಮನೆಗೆ ಬರ್ತಾನೆ ಹೋಗ್ತಾನೆ ಅಂತ ಹೇಳೋದು ಕಷ್ಟ ಅಸ್ಥಿರ ಇಂದು ಜಾಸ್ತಿ ಆಗ್ತದೆ ಅದು ಅದರಲ್ಲಿ ಅರಸನಾಲಯಕ್ಕೆ ಕಾರ್ಮೋಡ ಕವಿದೀತು ಅದು ರಾಜ್ಯಕ್ಕೂ ಇದೆ ಸೆಂಟ್ರಲ್ಗೂ ಇದೆ ಹಿಂದೆ ಹೇಳಿದ್ದ ಎರಡು ಮೂರು ಜನ ಪ್ರೈಮ್ ಮಿನಿಸ್ಟರ್ ಕೊಲೆ ಆಗ್ತಾರೆ ಸಾಯ್ತಾರೆ ಅಂತ ಅದು ಆಗ್ತದೆ ಸಮಸ್ಯರ ಪರದಲ್ಲಿ ಕಷ್ಟ ಲಕ್ಷಣ ದ್ವೇಷ ಹಸಿಗೆ ಈ ಮಧ್ಯೆ ಒಂದಿಬ್ಬರು ಆಗ್ತಾರೆ ಹೇಳಿದ್ದಲ್ಲ ಸಂಕ್ರಾಂತಿ ಮೇಲೆ ವಿಪ್ಲವಾದ ಲಕ್ಷಣ ಇದೆ ಇಲ್ಲ ಸರ್ ಸಿದ್ದರಾಮಯ್ಯಗೇನು ತೊಂದರೆ ಇಲ್ಲ ಮೂಡ ಬರುತ್ತೆ ಮೂಡ ಹೋಗುತ್ತೆ ಅಷ್ಟೆ ಆಶೀರ್ವಾದ ಬಂದರೆ ಆಶೀರ್ವಾದ ಆಯ್ತಲ್ಲ ಹೇಳ್ತೀನಿ ಜಗತ್ತಿನ ಸುದ್ದಿ ಈಗಲೂ ಇದೆ ಅವಾಗ ಹೇಳ ಆವಾಗ ಸಂಕ್ರಾಂತಿ ಒಳಗೆ ಮೇಘ ಸ್ಫೋಟ ಅಂದಲ್ಲ ರಾಜಕೀಯ ವಿಪ್ಲವ ಇನ್ನೊಂದು ಸತ್ಯಾಗ ಲಕ್ಷಣ ಇದೆ ಅದು ಹೇಳಿದೆ ಫ್ಲೋಟ್ ಮೇಘ ವಾಯು ಫ್ಲೈಟ್ದೆಲ್ಲ ಹೇಳಿದ್ದಲ್ಲ ಫ್ಲೈಟ್ ಬಿತ್ತು ಜನ ಸಾಯ್ತಾರೆ ಮರಣ ಆಗ್ತದೆ ಜಲಪ್ರಳಯವಾಗ್ತದೆ ಸಮುದ್ರದಲ್ಲಿ ಆಗ್ತದೆಲ್ಲ ಹೇಳಿದ್ದಲ್ಲ ಆಗ್ತದೆ ಇನ್ನೊಂದು ಶ್ರಾವಣದಲ್ಲಿ ಹೇಳ್ತೀನಿ ಜನವರಿ ಒಳಗೊಂದು ಭಾಳ ದೊಡ್ಡ ಆಘಾತ ಆಗ ಲಕ್ಷಣ ಇದೆ ಇಂಡಿಯಾಕ್ಕೆ ಸೂಳೆಯ ಮಗನುಟ್ಟಿ ಇದನ್ನು ಇಟ್ಕೊಂಡಿರಿ ಪರಿಹಾರ ಮುಂದೆ ಹೇಳ್ತೀನಿ ಸೂಳೆಯ ಮಗನುಟ್ಟಿ ಆಳುವನು ಮುನಿಪುರವ ಯುದ್ಧವಿಲ್ಲದ ಮಡಿಯೇ ಪುರವಲ್ಲ ಕೂಡ ಆದೀತು ಇದು ಹಾಕ್ರಿ ಇದರ ರಿಸಲ್ಟ್ ಹೇಳ್ತೀನಿ ಆಮೇಲೆ ಬಿಡಿಸಿ ಹೇಳ್ತೀನಿ ಅದನ್ನೇನು ಇನ್ನೊಂದು ಅಕಾಲದಲ್ಲಿ ಮಳೆ ಬಂದರೆ ಸಕಾಲದಲ್ಲಿ ಮಳೆಗೆ ತೊಂದರೆ ಆಗ್ತದೆ ಮುಂದೆ ಬೇಕಾದಾಗ ಮಳೆ ಬರಲ್ಲ ಈಗ ಬಂದುಬಿಡಿತಲ್ಲ ಮುಂದೆ ಒಳ್ಳೆ ಬಿತ್ತನೆ ಕಾಲ ಬೆಳೆ ಕಾಲ ಬೇಕಾದಾಗ ಬರಲ್ಲ ಅಕಾಲದಲ್ಲಿ ಮಳೆ ಬಂದರೆ ಸಕಾಲಿ ತೊಂದರೆ ಆಗ್ತದೆ ಈ ಸರಿ ಅಂಥದ್ದು ಏನಿಲ್ಲ ಸಮತುಲನ ಆಗ್ತದೆ ಇನ್ನೂ ಜಲಪ್ರಳಯ ಇದೆ ಹಾಗಿದ್ದರೆ ಜಲಪ್ರಳಯ ಇದೆ ಇಡೀ ಭಾರತ ಜಗತ್ತಿಗೆ ಇದು ಸಾಗರದಲ್ಲಿ ಒಂದು ಅಚ್ಚರಿಯ ಸಂಗತಿ ಕಾಣುತ್ತೆ ಜಲ ಸ್ಫೋಟ ಅಂತ ಹೇಳಿದ್ದೆ ನಾವು ಅಲ್ಲಿ ಒಂದು ಇದೆ ಎರಡು ಸೇರಿ ಆಗುತ್ತೆ ಮನುಷ್ಯನೇ ಮಾಡೋದರಲ್ಲಿ ಕೆಲವು